ಎಲ್ರಿಗೂ ನಮಸ್ಕಾರ, welcome back to Suhasini lifestyle. Time ಬಂದು 7:55 ಬೆಳಿಗ್ಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತಿನ ಸ್ಪೆಷಲ್ ಏನು ಅಂದರೆ, ಸಮನ್ಯು ಜೊತೆಗೆ ಇನ್ನೊಬ್ಬರಿದ್ದಾರೆ. ಅವ್ರು ಯಾರು ಅಂತ ಸರ್ಪ್ರೈಸ್ ಹೇಳಲ್ಲ ಅಲ್ಲ ಪಾಪ, ಯಾರು?
ಸೋಂಡೆ ಬರ್ತೈತೆ.
ನನ್ನ ನಾದಿನಿ ಮಗ ಬಂದಿದ್ದಾನೆ, ಹರ್ಷ ಅಂತ. ದೊಡ್ಡವನು ಬಂದವನೇ, ಚಿಕ್ಕವನು ಬಂದಿಲ್ಲ. ದೊಡ್ಡವನ್ನ ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ರು ಹಸ್ಬೆಂಡ್, ಇಬ್ರು ಕರ್ಕೊಂಬರೋಕ್ಕೆ ಅಂತ. ಅವನು ಅಲ್ಲಿ ಬಿಟ್ಟು ಬರೋಕ್ಕಾಗಿಲ್ಲ ಅವ್ರಮ್ಮನ. ನಾನು ಹಂಗೆ ಯೋಚನೆ ಅಂತ, ಇಲ್ಲಿ ಬರಲ್ಲ ಅಲ್ಲಿರ್ಲ, ಇಲ್ಲಿ ಬರಲ್ಲ ಅಲ್ಲಿರ್ಲ ಅಂತ ಬಂದಿಲ್ಲ. ಸೊ ಇವರು ಬಂದ ಮೇಲೆ ಅರ್ಧ ದಾರಿಗೆ ಬಂದಮೇಲೆ ನಾನು ಹೋಗ್ಬೇಕಿತ್ತು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡೋನೆ.
ಅರ್ಧದಲ್ಲೆಲ್ಲ ಮಳೆ ಬಂದ್ಮೇಲೆ
ಇಲ್ಲ ಇಲ್ಲ, ಪಪ್ಪಾರ ಅರ್ಧ ದಾರಿಗೆ ಬಂದಿರ್ತಾರಂತೆ, ಆಗಲೇ ಆ ಅತ್ತೆನ ಕೇಳೋಕ್ಕೆ ಶುರು ಮಾಡೋದಂತೆ, ಈಗ ಹೊಟ್ಟೋಗಿರ್ತಾರೆ ಅವರು ಅಂತ. ಸೊ ಈಗ ಮತ್ತೆ ನೈಟೆಲ್ಲ ಫೋನ್ ಮಾಡ್ಬಿಟ್ಟು ಬನ್ನಿ ಮಮ್ಮ ನಾನು ಬರ್ತೀನಿ ಅಂತ ಹೇಳ್ತಾವನೆ. ಗೊತ್ತಿಲ್ಲ, ನೋಡ್ಬೇಕು ಇವತ್ತಾದರೆ ಕರ್ಕೊಬರ್ಬೇಕು. ಹಾಗೆ ನಾನೊಂದು ಗೃಹ ಪ್ರವೇಶ ಫಂಕ್ಷನ್ಗೆ ಹೋಗಬೇಕು, ಇಲ್ಲೇ ನಾವು ಅಮ್ಮರ ಮನೆ ಹತ್ರ, ನಮ್ಮ ಅಮ್ಮರ ಮನೆ ಬಿಲ್ಡಿಂಗ್ ಪಕ್ಕದ್ದೇನೆ. ಸೊ ಅಲ್ಲಿಗೆ ಹೋಗಿ ಬರಬೇಕು. ಹಾಗೆ ಹುಡುಗರು ಇಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ, ಇಬ್ಬರು ಇದ್ದಾರಲ್ಲ ಜೊತೇಲಿ, ಸೊ ಇರ್ತೀನಿ ಅಂತ ಹೇಳಿದ್ದಾರೆ. ನಾನೊಬ್ಳು ಹೋಗಿ ಬಂದ್ಬಿಡ್ಬೇಕು ಬೇಗ. ಸೊ ಅಲ್ಲಿಗೆ ಮುಂಚೆ ಮನೆ ಕೆಲಸ ಎಲ್ಲ ಮಾಡಬೇಕು. ಯಾಕಂದರೆ ಅದು ಬ್ಲೂ ಕಲರ್ ಟವಲ್ ಕೂಡ ಆ ಕಡೆ ಅಮ್ಮನ ವಾರ್ಡ್ರೋಬಲ್ಲಿ ತೆಗೆದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ like, comment, share and subscribe. ಟಿಫನಲ್ಲಿ ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೀನಿ, ಹಸ್ಬೆಂಡ್ ಆಫೀಸ್ಗೆ ಹೊರಟ್ರು. ಸೊ ಇವಾಗ ನಾವು ಮನೆ ಕೆಲಸಗಳು ಮಾಡಿ, ಏನು ದೇವ್ರ ಮನೆ ಕ್ಲೀನ್ ಮಾಡಿ, ಪೂಜೆ ಮಾಡಿ ಫಂಕ್ಷನ್ಗೆ ಹೋಗಿ ಬರಬೇಕು. ಮಧ್ಯಾಹ್ನ 1 ಗಂಟೆಗೆ ಇರೋದಲ್ವ ಗೃಹ ಪ್ರವೇಶ, ಅಷ್ಟರಲ್ಲಿ ಮನೇಲೆಲ್ಲ ಕೆಲಸ ಮಾಡಿಬಿಟ್ಟು 1 ಗಂಟೆಗೆ ತಾನೆ.
1 ಗಂಟೆ 1 ಗಂಟೆದವು
1 ಗಂಟೆಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ನಾನು ಒಂದು 11:30 12 ಗಂಟೆಗೆ ಬಿಡ್ಬೇಕು ತಾನೆ. 1 ಅವರ್ ಬೇಕು ತಾನೆ ಬಸ್ಸಲ್ಲಿ ಹೋಗೋಕ್ಕೆ.
11 ಗಂಟೆ ಬಿಡ್ತೀಯಾ?
ಇಲ್ಲಿ ಬಸ್ ಯಾವಾಗ ಬರುತ್ತೆ ನೋಡಿಕೊಂಡು ಆ ಬಸ್ಗೆ ಹೋಗಿ ಅದು ನೋಡ್ಕೊಂಡು ಹೋಗ್ತೀನಿ. ಎಸ್ ಬನ್ನಿ, ಹಾಗಿರೋ ವ್ಲಾಗ್ನ ಶುರು ಮಾಡೋಣ. ಹಾಡ್ಬಿಡ್ಕಂದ.
ಹಾಯ್
ಇನ್ನು ಹುಡುಗರನ್ನಿಬ್ಬರನ್ನು ರೆಡಿ ಮಾಡಿ ಅವ್ರಿಗೆ ಟಿಫನ್ ಎಲ್ಲ ಕೊಟ್ಟು ನಾನು ಸ್ನಾನ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ 10 ಗಂಟೆ 10:30 ಹಾಗೆ ಹೋಯಿತು. ಹಾಗೆ ನಾನು ಏನು ವ್ಲಾಗ್ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾನು ಮನೇಲಿ ಪೂಜೆ ಮಾಡಿಬಿಟ್ಟು ಒಂದು ಗೃಹ ಪ್ರವೇಶ ಫಂಕ್ಷನ್ಗೆ ಹೋಗಬೇಕಿತ್ತು ಅಮ್ಮರ ಮನೆ ಹತ್ರ. ಸೊ ಅಲ್ಲಿಗೆ ಹೋಗಿ ಬಂದು ಹಾಗೆ ಬರ್ತಾ ನನ್ನ ಆದ್ನಿ ಎರಡನೇ ಮಗುನೂ ಕರ್ಕೊಂಡು ಬಂದೆ. ಅವ್ನು ಬಂದಿರಲಿಲ್ಲ ಹಿಂದಿನ ದಿವಸ, ಅಂದರೆ ಅವ್ನಿಗೆ ಅವ್ರ ಅಮ್ಮನ ಬಿಟ್ಟು ಬರೋದು ಸ್ವಲ್ಪ ಕಷ್ಟ, ಅಯ್ಯೋ ಹೋಗ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ದ. ಆಮೇಲೆ ಇವರು ಇಲ್ಲಿ ಬಂದ್ಬಿಟ್ಟಿದ್ದಾರೆ, ಆಟ ಆಡ್ತಾರೆ, ನಾನು ಒಬ್ಬನೇ ಆಗ್ಬಿಟ್ಟೆ ಅಂದ್ಬಿಟ್ಟು ಬರ್ತೀನಿ ಅಂದಂತೆ. ಸೊ ನಾನು ಹೆಂಗಿದ್ರು ಹೋಗಿದ್ನಲ್ಲ, ಅಲ್ಲೇ ಅವ್ರ ಮನೇನೂ ಇರೋದು ಅಂದ್ಬಿಟ್ಟು ಜೊತೆಲಿ ಕರ್ಕೊಂಡು ಬಂದಿದ್ದೆ. ಇನ್ನು ನಾನು ವ್ಲಾಗ್ ಅಲ್ಲೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಹೊರಗಡೆ ಹೋದಾಗ ನಾನು ಹೆಚ್ಚಾಗಿ ವ್ಲಾಗ್ ಮಾಡಲ್ಲ, ಅದು ರೆಗ್ಯುಲರಾಗಿ ನೋಡೋರು ಗೊತ್ತಿರುತ್ತೆ. ಒಂದು ಅವ್ರಿಗೆ ಕಂಫರ್ಟ್ ಇರುತ್ತೋ ಇಲ್ವೋ ಅನ್ನೋದು, ಇನ್ನೊಂದು ನನಗೆ ಕಂಫರ್ಟ್ ಇರಲ್ಲ ಅನ್ನೋದು ಕೂಡ ಎರಡು ರೀಸನ್ನು. ಹಾಗಾಗಿ ನಾನು ಅಲ್ಲೇನು ವ್ಲಾಗೆಲ್ಲ ಮಾಡಿಲ್ಲ. ಮನೆ ಅಂತೂ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಯಾರು ಮನೆ ಕಟ್ತಾರೆ, ಕಟ್ಟಿರೋದು ನೋಡಿ ನಂಗೆ ಖುಷಿ ಆಗುತ್ತೆ, ಅಂದರೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅವನ್ನ ಮನೆ ಕಟ್ಟೋಕ್ಕೆ ಅಂತ. ಸೊ ತುಂಬ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ಬಾಡಿಗೆ ಮನೆಗಳು ಅವ್ರು ಇರೋದಕ್ಕೆ ಎಲ್ಲ ಸೇರಿ ತುಂಬಾ ಚೆನ್ನಾಗಿ ಕಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಬಂದೆ. ಸೊ ಫ್ಯಾಮಿಲಿ ಪೂಜೆ ಎಲ್ಲ ಮುಗೀತು, ಈಗ ಟಿಫನ್ ಮಾಡೋ ಟೈಮ್. ಇಡ್ಲಿ ತಿಂತಾ ಇದ್ದೀನಿ. ಇವ್ರದ್ದೆಲ್ಲ ಊಟ ಆಯಿತು. Say hi Usha.
Hi.
ಒಬ್ಬ ಮಾತ್ರ ಬಂದವನೇ ಅಂತ ತಮ್ಮನ ಕರ್ಕೊ ಬಂದಿಲ್ಲ.
ಇವಾಗ ಕ್ರಿಕೆಟ್ ಆಡೋಕ್ಕೆ ಅಂತ ರೆಡಿ ಆಯ್ತವ್ರೆ. ಇಷ್ಟು ಜಾಗದಲ್ಲಿ ಏನೇನು ಆಟ ಆಡ್ತಾವ್ರೆ ಅಂದರೆ, ಏನೇನು ಆಡಿದ್ರಿ ಹರ್ಷ? ಅದು ಇದು ಎಲ್ಲ ಆಡ್ತಾವ್ರೆ ಇಷ್ಟು ಅಗಲ ಜಾಗದಲ್ಲೇನೆಲ್ಲ. ನಾನು ಟಿಫನ್ ಮಾಡ್ಕೊತ ಇದ್ದೀನಿ. ಹೆಣ್ಮಗು ಹೆಣ್ಮಗು. ಸೊ ಇವಾಗ ನಾವು ಪಾರ್ಕಿಗೆ ಹೋಗ್ತಾ ಇದ್ದೀವಿ.
ಬನ್ನಿ ಬನ್ನಿ.
ವೆದರ್ ಹೆಂಗೈತೆ ಅಂದರೆ ಇನ್ನೇನು ಮಳೆ ಬಂದೇ ಬಿಡುತ್ತೆ ಅನ್ನಂಗೈತೆ. ಅರೆ ಮೂರು ಕೇಳ್ತಾ ಇಲ್ಲ, ಅದ್ರಲ್ಲಿ ಅವನಂತೂ ಕೇಳ್ತಾನೆ ಇಲ್ಲ. ಅದಕ್ಕೆ ಮಳೆ ನೆಂದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೆಂದ್ರೆ ಇವನ ಮೇಲೆ ಹೇಳ್ಬಿಡೋದಿಲ್ಲ, ಎಲ್ಲ ಇವನೇ ಹೇಳಿದ್ದು ಇವನೇ ಮಾಡಿದ ಅಂತ. ಅಲ್ಲ ಹರ್ಷ, ಪಾರ್ಕಿಗೆ ಹೋಗ್ಬೇಕು ಅಂತ ಯಾರು ಹೇಳಿದ್ದು?
ಬ್ಲೂ ಸ್ಕೈ. ಅವನು ಹೇಳಿದ, ಒಬ್ಬ ಹಾಕೊಂಡಿದ್ದಾನೆ ನೋಡಿ, green T shirt.
green Born to tour ಅಂತ, ಅದಕ್ಕೆ ಟೂರ್ ಮಾಡಬೇಕು ಅಂತ ಬಾರ್ನ್ ಟು ಟೂರ್ ಅಂತ ಹಾಕೊಂಡಿದ್ದಾನಲ್ಲ ಅವನೇ ಟೂರ್ ಮಾಡೋಕ್ಕೆ ಅಂತ ಹೇಳ್ತಾ ಇರೋದು. ಟೂರ್ಗೆ ಹೋಗ್ಬೇಕು ಅಂತ ಅವನೇ ಹೇಳಿರೋದು. ನೋಡೋಣ, ಮಳೆ ಬರದೇ ಇದ್ರೆ ಸಾಕು ಪಾಪ. ಫುಲ್ಲು ವೆದರ್ ಹಿಂಗೈತೆ, ಮಳೆ ಬರದೇ ಇದ್ರೆ ಸಾಕು. ನೀನು ನೋಡಿ, ಆಟ ಅಂದ್ರೆ ಆಟ. ನಾನು ಒಬ್ಬಳೇ ಪಾರ್ಕಿಗೆ ಕರ್ಕೊಂಡು ಬಂದಾಗ ಫುಲ್ ಸೈಲೆಂಟು, ಏನು ಸೌಂಡ್ ಬರ್ತಿರ್ಲಿಲ್ಲ. ಇವತ್ತು ನೋಡಿ ಅವ್ನ cousins ಅವರೇ, ಹರ್ಷ ಸಚಿ ಎಲ್ಲ ಅವರೇ ಅಂದ್ಬಿಟ್ಟು ಸೌಂಡು ಅಂದರೆ ಇಡೀ ಪಾರ್ಕಿಗೆ ಕೇಳಿಸ್ತೈತೆ, ಹಂಗೆ ಕಿರ್ಚಾಡ್ತಾವನೆ. ನೋಡಿ ನೋಡಿ ಎಷ್ಟು ತರಲೆ ಮಾಡ್ತಾನೆ ನೋಡಿ ಈಗ. ನೋಡಿ ಕಿರ್ಚಾಡಿದ್ರು ವಾಪಸ್ ಕರ್ಕೊಂಡು ಹೊಟ್ಟೋಯ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಸುಮ್ಮನೆ ಅವನೇ. ಏ ಪಾರ್ಕ್ ತುಂಬ ಅವ್ರದ್ದೇ ಗಲಾಟೆ ಆಗ್ಬಿಟ್ಟೈತೆ. ಒಬ್ಬನೇ ಬಂದಿದ್ರೆ ಅವನಿರೋದು ಗೊತ್ತಾಗ್ತಿರ್ಲಿಲ್ಲ, ಬರೋದು ಗೊತ್ತಾಗ್ತಿರ್ಲಿಲ್ಲ. ಇವಾಗ ಸೌಂಡ್ ಅಂದ್ರೆ ಸೌಂಡ್.
ಮುದ್ದೋಗುತ್ತೆ.
ಅವ್ನ್ಗೆ ಆಗಲ್ಲ ಅಂತ ಹೇಳ್ತಾವನೆ, ಯಾಕೆ ಹಿಂಸೆ ಕೊಡ್ತಾ ಇದೀರಾ ಅವ್ನಿಗೆ?
ಒಂದ್ ನಿಮಿಷ.
ಅಲ್ಲಿ ಕೈ ಇಡಬಾರ್ದು. No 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 no.
ನಾನು ಈಚೆ ಇಳ್ದ್ಬಿಡ್ತೀನಿ. ನೀನಾದ್ರು ಕಾಶ ಜೋರಾಗಿ ಜೋರ.
ಹಾಂ ಬಾ, ಬೇಡ ನೀನು ಹೋಗ್ಬೇಡ ಇರು, ವೆಯ್ಟ್ ಮಾಡು ವೆಯ್ಟ್ ಮಾಡು. ಹರ್ಷ ಫುಲ್ ಏನು ಓಕೆ.
ಬಾಯ್ ಬಾಯ್.
ಅಲ್ಲಿ ಕೂತ್ಕೋ, ಅಲ್ಲಿ ಕೂತ್ಕೋ,
ಜೋರ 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 ನಾವೇ ದುಕ್ಕೋಬೇಕು.
ಕೈ ಬಿಡು ಸಚ್ಚು ನೀನು.
ಹೆಂಗ್ ಸೌಂಡ್ ಬರ್ತದೆ ನೋಡು, ಜಟ್ಕಾ ಗಾಡಿ ತರ.
ಅಲ್ಲೆಲ್ಲ ಕುಡಿದ್ರು. ಏನು ಪಾರ್ಕಲ್ಲಿ ಆಟ, ಪಾರ್ಕಲ್ಲಿ ಹೆಂಗಿರ್ತಿದ್ದ ಅಂದರೆ ಅವನೇ ಅಂತಾನೆ ಗೊತ್ತಾಯ್ತಿರ್ಲಿಲ್ಲ. ಇವತ್ತು ವೀಡಿಯೋ ಮಾಡ್ಕೊ ಬಂದಿದ್ದೀನಿ, ಇರು ತೋರಿಸ್ತೀನಿ. ಏನು ಓನ್ ಕೂಗ್ತಾವನೆ, ಇಡೀ ಏರಿಯಾಗೆ ಕೇಳಿಸೋ ಥರ. ಇವಾಗ ಸ್ನ್ಯಾಕ್ಸ್ ತಿಂತಾವ್ರೆ ಇವರು.
ನಾವು ಜುಂಟಾಟ ಆಡ್ದೋ.
ಜುಂಟಾಟ ಏನಾಟಪ್ಪ, ಏನಾಟ ಸುಮ್ಮನೆ
ಜೂಟಾಟಲೇ.
ಜೂಟಾಟ.
ಆವಾಗಲೇ ಅಂದಿದ್ದು ಜುಂಟಾಟ.
ಜುಂಟು.
ಇವ್ರು ಒಂದು ಇಟ್ಕೊಂಡವ್ರೆ, ನೀವೇನು ಇಟ್ಕೊಂಡಿದ್ದೀರಿ? ಮಿಕ್ಸರ್ ಇಟ್ಕೊಂಡವ್ರೆ. ಅವರು ಹಾಲು ಕುಡ್ದುಬಿಟ್ಟು, ಏಯ್ ಕೊಡಮ್ಮ.
ಅಯ್ಯೋ, ಒಂದ್ ಯಾವ್ದಾದ್ರು ಕೊಡ. ಹಾಲು ಕುಡ್ದಿದ್ದೆ.
ಏನ ಇವ್ರದ್ದು ಯಪ್ಪ, ಮೂರು ಜನನು ಪಿಸು ಪಿಸು ಅಂತ ಮಾತಾಡ್ತಾರೆ, ಮುಂದೆ ಹೊಂಟೋಯ್ತಾರೆ. ನನ್ಗೆ ಯಾವ ಚೆನ್ನಾಗಿರುತ್ತೆ?
ಯಾವ್ದು ಚೆನ್ನಾಗಿಲ್ಲ ಇದು. ನಾನು ತಿನ್ನೋ ಥರ ಸ್ವೀಟ್ಸ್ ಯಾವುದಿಲ್ಲ. ನಮ್ಮದು ಪೂರ ಲೋಕಲ್ ಡಾಲ್ಡಾ ತುಪ್ಪ ಹಾಕಿ ಮಾಡಿರೋ ಮೈಸೂರು ಪಾಕು ನನ್ನ ಫೇವ್ರೇಟು.
ಮೈಸೂರು ಪಾಕು
ಸೋಂಪ.
ಎಲ್ಲ ಮೈಸೂರು ಪಾಕು ಮಾಡಿಲ್ಲ.
ಇನ್ನು ಹುಡುಗರು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ರಲ್ಲ, ಹಾಲು ಕುಡಿದ್ರು, ಸ್ವಲ್ಪ ಸ್ವೀಟ್ಸ್ ಎಲ್ಲ ತಂದಿದ್ರು ಹಸ್ಬೆಂಡ್ ಬರ್ತಾ. ಸೊ ಅದೆಲ್ಲ ತಿಂದರು, ಮಿಕ್ಸ್ಚರ್ ತಿಂದರು, ಅವ್ರಿಗೆ ಹೊಟ್ಟೆ ಫುಲ್ ಆದಂಗೆ ಆಯಿತು. ಮತ್ತು ನಿದ್ದೆ ಬೇರೆ ಮಾಡಿದರು. 1 ಅವರ್ ನಿದ್ದೆ ಮಾಡಿಸ್ಕೊಂಡು ನಾನು ಗೃಹಪ್ರವೇಶದಿಂದ ಬಂದು ನಿದ್ದೆ ಮಾಡಿಸಿ 1 ಅವರ್ 5 ಗಂಟೆಗೆ ಪಾರ್ಕಿಗೆ ಕರ್ಕೊಂಡೋಗಿದ್ದೆ. ಹಾಗಾಗಿ ಅಡುಗೆ ಸ್ವಲ್ಪ ಲೇಟಾಗಾದರೂ ಆಗುತ್ತೆ ಅಂದ್ಬಿಟ್ಟು ಫಸ್ಟಿಗೆ ಪಾತ್ರೆ ಎಲ್ಲ ತೊಳೆದಿಟ್ಬಿಡ್ತಾಯಿದ್ದೆ. ನಾನು ಏನೂ ಮಾಡ್ಬಿಟ್ಟು ಹೋಗಿರಲಿಲ್ಲ, ಗೃಹಪ್ರವೇಶಕ್ಕೆ ಹೋಗಬೇಕು ಅಂದ್ಬಿಟ್ಟು ರೆಡಿಯಾಗಿ ಹೊರಟ್ಬಿಟ್ಟಿದ್ದೆ. ಸೊ ಆ ಪಾತ್ರೆ ಎಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು, ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಚಿಕನ್ ತಂದಿದ್ರು, ಅದೆಲ್ಲ ತೊಳೆದಿಟ್ಟು ಕ್ಲೀನ್ ಮಾಡಿ ಅಡುಗೆಗೆ ರೆಡಿ ಮಾಡ್ತಿದ್ದೀನಿ. ಹಾಗೆ ನೆನ್ನೆ ನಾನೊಂದು ವ್ಲಾಗ್ ಹಾಕಿದ್ದೆ ಮೊನ್ನೆ, ಕರ್ಮಿನ ಸಾರು ಮತ್ತು ಉಪ್ಸಾರು ನಾವು ಹೇಗೆ ಮಾಡ್ತೀವಿ ಮನೇಲಿ ಅನ್ನೋದಕ್ಕೆ. ಅದಕ್ಕೊಬ್ಬರು ಕಮೆಂಟ್ ಮಾಡ್ತಾನೆ, ಒಂದು 3-4 ಕಮೆಂಟ್ ಒಟ್ಟಿಗೆ ಮಾಡಿದ್ದಾರೆ. ನೀವು ಫಸ್ಟ್ ಉಪ್ಸಾರು ಅಡುಗೆ ಮಾಡು, ಮಗನ ಹತ್ರ ಜೊತೆ ಆಮೇಲೆ ಮಾತಾಡು ಅಂತ, ಒಂದೇ ದಿನದಲ್ಲಿ ಎರಡೆರಡು ಮಾಡಬೇಡಿ ಅಂತ. ಫಸ್ಟಿಗೆ ನೀವು ಫುಲ್ ವ್ಲಾಗೇ ನೋಡಿರಲ್ಲ ಅಂದ್ಕೊಳ್ತೀನಿ, ಖಂಡಿತವಾಗ್ಲೂ ನೋಡಿರಲ್ಲ ಅಂದ್ಕೊಳ್ಳೋದಲ್ಲ, ಶ್ಯೂರಾಗಿ ನೀವು ನೋಡಿರಲ್ಲ. ಯಾಕೆಂದರೆ ನಾನು ಆ ವ್ಲಾಗಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ, ವ್ಲಾಗ್ನ ಮತ್ತೆ ಬೆಳಿಗ್ಗೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ ಇವತ್ತು ಅಂತ ನಾನು ಕ್ಲಿಯರಾಗಿ ಹೇಳಿದ್ದೀನಿ. ಸೊ ಒಂದೇ ದಿನದಲ್ಲಿ ಉಪ್ಸಾರು ಕರ್ಮಿನ ಸಾರು ಎರಡೆರಡು ನಾನು ಖಂಡಿತವಾಗ್ಲೂ ಮಾಡಲ್ಲ. ನಾನು ಅಷ್ಟೊಂದು ರಿಸ್ಕೆಲ್ಲ ತೊಗೊಂಡು ಅಡುಗೆ ಮಾಡೋಕ್ಕೋಲ್ಲ, ಒಂದು ಅಡುಗೆ ಒನ್ ಟೈಮಿಗೆ ಮಾಡೋದೇ ಹೆಚ್ಚು ನಾನು. ಹಾಗೇ ಅಡುಗೆ ಮಾಡಬೇಕಾದ್ರೆ ನೀವು ಅಡುಗೆ ಮನೇಲಿ ನಿಂತ್ಕೊಂಡು ಅಡುಗೆ ಮಾಡಬೇಕಾದ್ರೆ ಯಾರ ಜೊತೆನೂ ಮಾತಾಡ್ದೇ ಅಡುಗೆ ಮಾಡ್ತೀರಾ, ಅದು ಹೇಗೆ ಸಾಧ್ಯ ನನಗಂತೂ ಗೊತ್ತಿಲ್ಲ. ನಮ್ಮ ಮನೇಲಿ ಹಾಗಲ್ಲ, ಅಡುಗೆ ಮಾಡ್ತಿರ್ತೀನಿ ಅಂದರೆ ನಾನು ಫೋನು ನೋಡ್ತೀನಿ, ಟಿವಿನೂ ನೋಡ್ತೀನಿ, ನನ್ನ ಮಗನ ಜೊತೆನೂ ಮಾತಾಡ್ತೀನಿ, ಹಾಗೆ ನನ್ನ ಗಂಡನ ಜೊತೆಲೂ ಮಾತಾಡ್ತೀನಿ, ನಮ್ಮ ಅಮ್ಮನ ಜೊತೆಲೂ ಮಾತಾಡ್ತೀನಿ, ನಮ್ಮ ಅತ್ತೆ ಮಾವನ ಜೊತೆಲೂ ಮಾತಾಡ್ತೀನಿ, ಎಲ್ಲರ ಜೊತೆಲೂ ಫೋನಲ್ಲಿ ಮಾತಾಡಿಕೊಂಡು ನಾನು ಅಡುಗೆ ಮಾಡ್ತೀನಿ. ಮಾತಾಡ್ದೇ ಫಸ್ಟು ಅಡುಗೆ ಮುಗಿಸ್ಬಿಟ್ಟು ಆಮೇಲೆ ಹೋಗಿ ಕೂತ್ಕೊಂಡು ಮಾತಾಡಲ್ಲ ನಾನು. ಮತ್ತು ಸುಮ್ಮನೆ ಏನೋ ಕಮೆಂಟ್ ಮಾಡಬೇಕು, ಏನೋ ನೆಗೆಟಿವ್ ಕಮೆಂಟ್ಗಳನ್ನ ಹಾಕ್ಬಿಡ್ಬೇಕು ಅಂತ ಅನ್ನೋದಾದರೆ ದಯವಿಟ್ಟು ವ್ಲಾಗ್ನ ನೋಡಲೇಬೇಡಿ. ತುಂಬ ಚೆನ್ನಾಗಿ ಮಾಡುವಂಥ ವ್ಲಾಗ್ಗಳು ತುಂಬ ಇದ್ದಾವೆ, ನನಗೂ ಅವ್ರ ವ್ಲಾಗ್ಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಆ ವ್ಲಾಗ್ಗಳನ್ನ ನೋಡಿ ನೀವು ಎಂಜಾಯ್ ಮಾಡಿ. ನನ್ನ ವ್ಲಾಗಲ್ಲಿ ನಿಮಗೇನೋ ಬೋರ್ ಹೊಡೆಯುತ್ತೆ ಅಥವಾ ನಿಮಗೇನೋ ಇಷ್ಟ ಆಗ್ತಿಲ್ಲ ಅಂದರೆ ದಯವಿಟ್ಟು ನೋಡಬೇಡಿ. ಒಂದು ಆಪ್ಷನ್ನು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಅನ್ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬೋದು, ಹಾಗೆ ನೀವು ನೋಡ್ದೇನೂ ಇರ್ಬೋದು. ಸೊ ಇಷ್ಟೆಲ್ಲ ಆಪ್ಷನ್ ಇದೆ. ಇದೆಲ್ಲ ಬಿಟ್ಬಿಟ್ಟು ವ್ಲಾಗ್ನೂ ನೋಡ್ದೇ ಟೈಪ್ ಮಾಡಿ ಕಮೆಂಟ್ ಮಾಡೋದಕ್ಕೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ಅದ್ರ ಬದಲು ಒಂದು ಒಳ್ಳೆ ಕಂಟೆಂಟ್ ಇರೋ ಬೇರೆ ವ್ಲಾಗ್ಗಳನ್ನ ನೋಡಿ, ನನ್ನ ವ್ಲಾಗ್ಗಳನ್ನ ನೋಡಬೇಡಿ. ಸೊ ಇದು ನನ್ನ ರಿಕ್ವೆಸ್ಟ್. ಹಾಗೆ ಇನ್ನೊಂದು ಸತಿ ನೆಗೆಟಿವ್ ಕಮೆಂಟ್ಸ್ನ ಮಾಡೋದಾದರೆ ವ್ಲಾಗ್ನ ನೋಡಬೇಡಿ, because ನನಗೆ ಸುಮ್ಮನೆ ಏನೂ ಇಲ್ಲದೇ ಸುಮ್ಮನೆ ಕಮೆಂಟ್ಗಳು ಮಾಡೋದನ್ನ ತಗೊಳಕ್ಕಾಗಲ್ಲ. ನೀವು ತುಂಬ ಜನಕ್ಕೆ ಗೊತ್ತು ಕಮೆಂಟ್ಗಳನ್ನ ಮಾಡಿರೋದನ್ನ ನಾನು ಎಷ್ಟು ಚೆನ್ನಾಗಿ ತೊಗೊತೀನಿ, ಹಾಗೆ ಎಷ್ಟು ಚೆನ್ನಾಗಿ ನಾನು ಅವ್ರಿಗೆ ರೆಸ್ಪಾಂಡ್ ಮಾಡ್ತೀನಿ ಅಂತ. ಅದರಲ್ಲಿ ವಿಷಯ ಇದ್ದರೆ, ಏನೋ ವಿಷಯ ಇಲ್ಲದೆ ಸುಮ್ಮನೆ ಏನೋ ಮಾಡಿಬಿಡ್ಬೇಕು ಅಂತ ಮಾಡೋದಾದರೆ ನೀವು ವ್ಲಾಗ್ಗಳನ್ನ ನೋಡಬೇಡಿ. ಸೊ ಇದೊಂದು ಕ್ಲಾರಿಟಿ. ನಿಮಗೆ ಕಮೆಂಟಲ್ಲಿ ಅಷ್ಟು ಟೈಪ್ ಮಾಡಿ ಹೇಳೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಒಂದು ಕ್ಲಾರಿಟಿ. ಇನ್ನು ನೈಟ್ ಅಡುಗೆಗೆ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಚಿಕನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಒಂದು ಗ್ರೇವಿ ಮಾಡೋಣ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮಾಡೋಣ ಅಂತ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದಿದ್ದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಪುಡಿ ಹುರಿದಿಟ್ಕೊತಾ ಇದ್ದೀನಿ. ಇನ್ನು ಇದು ತಣ್ಣಗಾದ್ಮೇಲೆ ಜಾರಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ, ಕಾಯಿ ಅಥವಾ ಕೊಬ್ಬರಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಸ್ವಲ್ಪ ಕೊಬ್ಬರಿ, ಒಂದು 3ರಿಂದ 4 ಪೀಸಷ್ಟು ಗೋಡಂಬಿ, ಮತ್ತು ಇದು ರುಬ್ಬಿದ್ದೀವಿ ಏನು ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಅದನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಒಂದು ಪೇಸ್ಟ್ ಥರ ಆಗಬೇಕು, ತರಿ ತರಿ ಇರೋದು ಬೇಡ. ಇದ್ರ ಜೊತೆಗೆ ಸೋಂಪು ಕಾಳು ಮತ್ತು ಚಕ್ಕೆ ಹಾಕ್ಕೊಂಡಿದ್ದೀನಿ. ಸೋಂಪು ಕಾಳು ಅಷ್ಟೇ, ನೀವು ಚಿಕನ್ ಗ್ರೇವಿ ಮಾಡಬೇಕಂದ್ರೆ ಒಂದು ರುಚಿ ಕೊಡುತ್ತೆ ನಿಮಗೆ. ಸೊ ಇದಿಷ್ಟನ್ನು ರುಬ್ಕೊಂಡು ಇನ್ನು ಅದೇ ಕುಕ್ಕರಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಇತ್ತೀಚೆಗೆ ಅಡುಗೆನಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಜಾಸ್ತಿ ಬಳಸ್ತೀನಿ ನಾನ್ ವೆಜ್ ಅಡುಗೆ ಮಾಡಿದಾಗ. ವೆಜ್ಗೆಲ್ಲ ನಾನು ಮಾಮೂಲಿ ಕಡಲೆಕಾಯಿ ಎಣ್ಣೆ ಇಲ್ಲ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತೀನಿ. ಆದರೆ ನಾನ್ ವೆಜ್ಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಬಾಡಿದೆ ಅಂದಾಗ ಅದಕ್ಕೆ ಚಿಕನ್ ಹಾಕಿ ಉಪ್ಪು ಅರಿಶಿನ ಹಾಕಿ ಹುರ್ಕೊಂಡು ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡ್ರು ಅಥವಾ ಚಿಕನ್ ಮಸಾಲ ಪೌಡ್ರು ಇದಿಷ್ಟನ್ನು ಹಾಕಿ ಟೊಮೊಟೊನು ಸೇರಿಸಿ ನಾವೇನು ರುಬ್ಬಿರ್ತೀವಿ ಅಲ್ವ ಮಸಾಲ, ಕಾಯಿ ಮತ್ತು ಸೋಂಪು ಕಾಳು, ಗೋಡಂಬಿ ಮತ್ತು ಹುರಿದಿಟ್ಟಿದ್ದ ಮಸಾಲ ಅದಷ್ಟೂ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪನೇ ನೀರು ಹಾಕಿ ಒಂದು ವಿಷಿಲ್ ಬರ್ಸ್ಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ಇದು ನೀವು ಚಪಾತಿ ಜೊತೆಗೆ, ಮುದ್ದೆ, ಇಡ್ಲಿ, ದೋಸೆ ಎಲ್ಲದ್ರ ಜೊತೆಗೂ ಸರ್ವ್ ಮಾಡ್ಬೋದು, ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಗ್ರೇವಿ ರೆಡಿ ಮಾಡಿದೆ. ಅಷ್ಟರಲ್ಲಿ ಹುಡುಗರು ಮುದ್ದೆ ಬೇಕಾ ಚಪಾತಿ ಬೇಕಾ ಅದಕ್ಕೆ 3 ಜನನೂ ಚಪಾತಿನೇ ಬೇಕು ಅಂದರು. ಸರಿ, ಅವ್ರಿಗೆ ಚಪಾತಿನೇ ಮಾಡಿಕೊಟ್ಬಿಡೋಣ, ನಾವು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ಏನಂದರೆ ಅವ್ರು ಕೇಳಿದ್ದು ಮಾಡಿಕೊಟ್ಬಿಟ್ರೆ ಖುಷಿಯಿಂದ ಬೇಗ ತಿಂದ್ಬಿಡ್ತಾರೆ, ನಾವು ಕೊಟ್ಟಿದ್ದನ್ನು ಸ್ವಲ್ಪ ಕಷ್ಟಪಡ್ತಾರೆ ಅಂತಷ್ಟೇ. ಸೊ ಚಪಾತಿನೇ ಮಾಡಿಬಿಟ್ಟು 3 ಜನಕ್ಕೂ ಕೊಟ್ವಿ. ಅವರು ಊಟ ಮಾಡಿಕೊಂಡ್ರು, ನಾನು ಮುದ್ದೆ ಮಾಡ್ಕೊಂಡು ನಾನು ಹಸ್ಬೆಂಡ್ ಕೂಡ ಊಟ ಮಾಡ್ಕೊಂಡ್ವಿ. ಅದಾದಮೇಲೆ ಇನ್ನು ಸ್ವಲ್ಪ ಟೈಮ್ ಪಾಸ್ ಮಾಡಬೇಕಲ್ಲ, ಇನ್ನೂ ನಿದ್ದೆ ಬರ್ತಾಯಿಲ್ಲ ನಿದ್ದೆ ಬರ್ತಾಯಿಲ್ಲ ಅಂದರು. ಅದಕ್ಕೆ ಸರಿ ಏನಾದ್ರು ಆಟ ಆಡೋಣ ಅಂದ್ಬಿಟ್ಟು ನಾವು ಕಳ್ಳ ಪೊಲೀಸ್ ಅಂತ ಆಡ್ತಿದ್ವಿ. ಇದನ್ನು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು, ನನ್ನ ತಮ್ಮ, ನನ್ನ ನಾದಿನಿ ಇವರೆಲ್ಲ ಸೇರ್ಕೊಂಡು ಆಡ್ತಿದ್ವಿ. ಕಳ್ಳ ಪೊಲೀಸು ರಾಜ ರಾಣಿ ಅನ್ನೋದು ಆಟ. ಅಂದರೆ ಪೇಪರಲ್ಲಿ ಬರ್ಕೊಂಡು ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಪೇಪರಲ್ಲಿ ಬರ್ಕೊಂಡು ಕಳ್ಳ ಪೊಲೀಸ್ ಅಂತ, ರಾಜ ರಾಣಿ, ಕಳ್ಳ ಪೊಲೀಸ್, ಮಂತ್ರಿ ಅಂತ ಒಬ್ಬೊಬ್ರಿಗೆ ಒಂದೊಂದು ಪಾಯಿಂಟು. ಪೊಲೀಸ್ ಬಂದಿರೋರು ಕಳ್ಳನ ಕಂಡುಹಿಡಿಬೇಕು. ಸರಿಯಾಗಿ ಕಂಡುಹಿಡಿದ್ರೆ ಕಳ್ಳನ ಪಾಯಿಂಟ್ಸು ಅಂದರೆ ಪೊಲೀಸ್ಗೆ ಪೊಲೀಸ್ ಪಾಯಿಂಟ್ಸ್ ಉಳ್ಕೊಳ್ಳುತ್ತೆ, ಇಲ್ಲಾಂದರೆ 0 ಬರುತ್ತೆ. ಆ ಥರದ್ದೊಂದು ಆಟ ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಸೊ ಅದನ್ನು ಶುರು ಮಾಡಿದ್ವಿ. ಇನ್ನು ಹಸ್ಬೆಂಡ್ ಕೂಡ ಚಪಾತಿ ಬೇಯಿಸ್ಕೊಡೋದೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಯಾಕಂದರೆ ಒಬ್ಬಳೇ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ತುಂಬ ಕೆಲಸ ಜಾಸ್ತಿ ಇದೆ, ಬೇಕು ಅಂದಾಗ ಹೆಲ್ಪ್ ಮಾಡಿಕೊಡ್ತಾರೆ, ಇಲ್ಲ ನಾನೇನು ಮಾಡ್ಕೊತೀನಿ. ಚೆನ್ನಾಗಿತ್ತು ಹುಡುಗರೆಲ್ಲ ಸೇರ್ಕೊಂಡು ಆಟ ಆಡಿದ್ದು. ಅಂದರೆ ನಿನ್ನೆ ಇಬ್ಬರು ಇದ್ದರು, ಇವತ್ತು 3 ಜನ ಬಂದವರಲ್ಲ, 3 ಜನ ಆದರು. ಸೊ ಸಖತ್ ಎಂಜಾಯ್ ಮಾಡಿದ್ವಿ. ನಗಾಡಿ ನಗಾಡಿ ಹೊಟ್ಟೆ ಎಲ್ಲ ನೋವು ಬಂದ್ಬಿಡ್ತು, ಅಷ್ಟು ನಗಾಡಿದ್ದೀವಿ.
ಸೊ ಈಗ ಊಟ ಎಲ್ಲ ಮುಗಿಸಿದ್ದೀವಿ, ಆಟ ಆಡೋಣ ಅಂತ ಕೂತಿದ್ದೀವಿ. ಇದು ಏನ್ ಆಟ ಅಂತ ಸಮನ್ಯು ಹೇಳ್ತಾನೆ. ಏನ್ ಆಟ ಸಮನ್ಯು?
ರಾಜಾರಾಣಿ ಆಟ, ಕಳ್ಳ ಪೊಲೀಸ್ ಆಟ.
ರಾಜಾರಾಣಿ. ಸೊ ರಾಜಾರಾಣಿ ಆಟಕ್ಕೆ ಹೆಸರೆಲ್ಲ ಬರ್ಕೊಂತ ಇದ್ದೀವಿ. ಎಲ್ಲ ಆಲೆ ಕುಲ್ಕೆ ಹಾಕ್ಬಿಟ್ಟವ್ರೆ. ಇಲ್ಲಿ ಹೆಸರು ಬರ್ದಿಟ್ಕೊಂಡಿದ್ದೀವಿ, ಪಾಯಿಂಟ್ಸ್ ಯಾರು ಜಾಸ್ತಿ ಬರ್ತೈತ.
ಪೊಲೀಸ್ ಯಾರು?
ನಾನು.
ಗೇಮ್ ಬಂದೈತೆ ನೋಡ್ತೀನಿ.
ಸುಮ್ಮನೆ ತೋರಿಸ್ಬೇಡ.
ನೋಡ್ಕೊಳಂಗಿಲ್ಲ ಹರ್ಷ, ಚೀಟಿಂಗ್ ಆಡ್ತಾವ ನೀನು.
ಕಳ್ಳ ಯಾರು?
ಇವನು ಈಗ ಪೊಲೀಸ್. ಏ, ಹೇಳ್ಕೊಳಂಗಿಲ್ಲ ಮಂಗ.
ನೀನ್ ನೋಡ್ಬಿಟ್ಟು ಹೇಳ್ದಾ? ಇವ್ನು ಏನ ಇವನು? ಇವ್ನು ಝೀರೋ ಬರೀ ಇವ್ನಿಗೆ.
ಈ ಫಸ್ಟ್ ಆಡಿದ್ ಬೇಡ ಆಟ ಹೋಯ್ತಿದ್ದು. ಹೇಳಂಗಿಲ್ಲ ಅಮ್ಮ ಕಳ್ಳ ಯಾರು ಅಂತ.
ನೀನು ಹೇಳಂಗಿಲ್ಲ, ನಿಂಗೆ ಹೇಳಿದ್ರೆ ಝೀರೋ.
ಹೇಳಂಗಿಲ್ಲ ಕಳ್ಳ.
ಝೀರೋ.
ಹೇಳಂಗಿಲ್ಲ. ಈಗ ಆಗ್ತಾವ್ರಿ ಇನ್ನೊಂದ್ಸತಿ. ಸುಷ್ ಬಾ. ಯಪ್ಪ, ನಾನೇ ಯಾವುದೋ ಒಂದು ಸಿಕ್ಕಿದ್ದು ಎತ್ಕೊಂಬಿಟ್ಟೆ. ಯಾರು ಇದು? ನಾನು, ಓ, ನಾನೇನು ಅದೇ ಸಿಕ್ಕಿದೆ ನನಗೆ. ಇದು ನಾನೇ, ಇದು ನಾನೇ.
ಇವನು.
ಹಂಗಾರೆ ನಿನಗೆ ಝೀರೋ ಕೊಡ್ತೀವಿ ಈಗ, ನಿನಗೆ ಝೀರೋ ಕೊಡ್ತೀವಿ.
ನೀನ್ ಹಂಗಂದೆ?
ಏನಂತ?
ನೀನು ನಾನೇನು?
ನಾನು ಕಳ್ಳನೇ ಆಗಿರ್ಬೋದು, ಬಂದೈತೆ. ನಾನು ಕಳ್ಳಿ ಇರ್ಬೋದು. ಹ್ಞೂ, ಕಳ್ಳಿ. ನೋಡ್ದ? ತೀಫ್ ಯಾರು ಕಂಡಿಡಿ. ಕಂಡಿಡಿಬೇಕು, ಅದೇ ಅಷ್ಟೊತ್ತಾಗತ್ತೆ. ಬೇಗ ಬೇಗ ಹೇಳ್ಬೇಕಪ್ಪ.
ಇನ್ನು 10 ಸೆಕೆಂಡ್. 1, 2.
ಅಯ್ಯಯ್ಯೋ, ನಾನೇ ಪೊಲೀಸು. ಇಲ್ಲಿರೋರೆಲ್ಲ ಕಳ್ರಯ್ಯ. ಇದ್ರಲ್ಲಿ ಆಕ್ಚುಲ್ ಕಳ್ಳ ಯಾರು ಅಂತಪ್ಪ ಹೆಂಗಪ್ಪ ಕಂಡಿರೋದು? ಸಾಮಾನ್ಯ.
ಇಲ್ಲ.
ಮಂತ್ರಿ.
ಯಾಕೆ ಅವ್ನು ಹೇಳಂಗಿಲ್ಲ
ಒಂದ್ ವಿಕೆಟ್ ಔಟು. ಇನ್ನು ಉಳ್ದವ್ರು.
ಇಲ್ಲ ಇಲ್ಲ, ಸುಮ್ ಕುತ್ಕೋ.
ಇಲ್ಲ, ಇಲ್ಲ.
ಇನ್ನೊಂದ್ಸಲ ಹೇಳ್ಬಾರ್ದು ಹಂಗೆ.
ಏ, ನೀನೇ ಕಳ್ಳ.
ನಾನು Not interest.
ನೀನೇ, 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 ನೀನೇ. ಇಲ್ಲ, ನೀನೇ ಕಳ್ಳ. ಹಾ, ಆಯ್ತು, ನೀನೇ ಕಳ್ಳ. ತೋರ್ಸು, ತೋರ್ಸು ಫಸ್ಟು. ಎಲ್ಲ ಮಾರ್ಕ್ಸ್ ಹೇಳ್ರಪ್ಪ ನಂದು. ಏ, ಇರು, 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 ನನ್ ಫೈವ್
ಸಾಮಾನ್ಯ ನೀನ್ ಹೇಳಂಗಿಲ್ಲ ಯಾಕೆ?
ನಾನು 200.
ಸಾಮಾನ್ಯ ಎಷ್ಟಪ್ಪ?
200. ಒಂದು 2000. 2000 ಪ್ಲಸ್ 200 ಅಷ್ಟಮ್ಮ.
ನಂದು 1000.
1000.
ಸಾಮಾನ್ಯ ನೀನ್ ಹೇಳಂಗಿಲ್ಲ ಸಾಮಾನ್ಯ.
ಹಂಗೆಲ್ಲ ಹೇಳಂಗಿಲ್ಲ.
ಸಾಮಾನ್ಯ ಹಂಗಾರೆ ಕಳ್ಳ.
ನಾನೇ ಕಳ್ಳ.
ಅವನು ಹೇಳುದ್ರಲ್ಲೂ ಎಳ್ಳ ಬಿಡೋದು ಯೋಚನೆ ಮಾಡ್ತಾನೆ.
ನಿನ್ಗೆ 500 ಬತ್ಬಿಡು, ನಂದೇ ಝೀರೋ ತಿರ್ಗಾ.
ಏ, ಇರು, ಇರು, ಮಾರ್ಕ್ಸ್ ಹೇಳ್ತೀನಿ. ಈಗ ನಂದು.
ಅಮ್ಮ, ನಾನು ಜೀರೋ ಅಮ್ಮ.
ಏಯ್, ನಾನ್ ಕಂಡಿಡಿಲಿಲ್ವಲ್ಲ ನಿನ್ನ ಕಳ್ಳ ಯಾರು ಅಂತ.
ಏ, ನೀನ್ 500 ಅಮ್ಮ. ಸ್ವಲ್ಪ ಕರೆಕ್ಟ್ ಕಂಡಿಡಿಲ್ವಲ್ಲ. ಕಂಡಿಡ್ದಿಲ್ಲ ಅಂದ್ರೆ 500.
1000, 1000.
ಸರಿ.
ಸಾಮಾನ್ಯದ ಎಷ್ಟು ಹೋಯ್ತಾವನಪ್ಪ?
ನಿಂದು?
ನಂದು ಎಷ್ಟು? ಇವ್ದು 2700, ನಂದು ನಂದೇ ಎಷ್ಟು?
200.
200, 2.
ಇವತ್ತೊಂದು ಏನೋ ಜೀರೋ ಜೀರೋ. ಹರ್ಷ ನೀನು.
ನಾನು ಹಾಕ್ತೀನಿ.
ಹರ್ಷ ಆದ್ಮೇಲೆ ನೀನ್ ತಾನೆ.
ಈಗ ನಾನೇನಾ? ನಾನೇನಾ ಈಗ? ಯಪ್ಪ, ಏ, ನೋಡು ನೋಡು ನೋಡು, ಎಲ್ಲ ಒಳ್ಳೆ ಬೂಂದಿ ಕಾಯ್ದಂಗೆ ಕಾಯ್ತು. ಏನಾದು ನಂದೆ?
ಜಂತರ್ ಮಂತರ್.
ಪೊಲೀಸ್ ಯಾರಪ್ಪ? ಯಾರು ಪೊಲೀಸು?
ನಾನೇ ಪೊಲೀಸ್.
ನೀನ್ ಪೊಲೀಸಾ?
ಕಳ್ಳ ಯಾರು?
ಕಳ್ಳ ಯಾರು ಹೇಳು?
ಏನು?
ಸಾಮಾನ್ಯ ಪೊಲೀಸ್ ಅತ್ತೀಗ. ಈ ಕಳ್ಳ ಯಾರೋ ಒಂದು ಕಂಡುಹಿಡಿಬೇಕು.
ಅವ್ನ್ ಗೊತ್ತಾಯ್ತು ಯಾರು ಕಳ್ಳ ಅಂತ.
ಇಲ್ಲಿ ಕೂತವ್ರೆಲ್ಲ ಯಾರು ಹೇಳಪ್ಪ?
ಓವರ್ ಆಕ್ಟಿಂಗ್ ಮಾಡ್ತೀನಿ ಅಂದ್ರೆ ತಪ್ಪ.
ಮುಂದೆ ಆಟ.
ಅಲ್ಲ, ನಾನು.
ನಂಗೆ ಗೊತ್ತಿತ್ತು, ನಾನು ಹಿಂಗೆ ಅದಕ್ಕೆ
ಫೈನಲಿ ರಿಸಲ್ಟ್ ಬಂದಿದೆ. ಫಸ್ಟ್ ಪ್ರೈಸ್ ಗೋಸ್ ಟು ನೋಡ್ದ, ಆಟ ಬರ್ದೇ ಇರೋರ್ನ ಸೇರಿಸ್ಕೊಂಡು ಅವ್ರಿಗೆ ಗೆದ್ಬಿಟ್ಟ. ಆಟನೇ ಬರ್ತಿರ್ಲಿಲ್ಲ, ಏನು ಡೌ ಮಾಡ್ತಾನೆ. ಫಸ್ಟ್ ಸಾಮಾನ್ಯ, ನಾನು ಎರಡನೇ ಪ್ಲೇಸು, ಹರ್ಷ ಮೂರನೇ ಪ್ಲೇಸು, ಸಚಿ ನಾಲ್ಕನೇ ಪ್ಲೇಸು. ನೀನು ನಾಲ್ಕನೇ ಪ್ಲೇಸು, ಸಚಿ ಲಾಸ್ಟು. ನಾವು ಅನ್ಕೊಂಡ್ವಿ ನೀನು ಲಾಸ್ಟ್ ಬತ್ತೀಯಾ, ಫುಲ್ಲು ಝೀರೋ ಝೀರೋ ತಗೊಂಡು ಬರೀ ಚಿಲ್ಲರೆ 200 300 ಬತ್ತಿತ್ತು ಅಂತ.
ಲಾಸ್ಟ್ 2-2 ಸಾವಿರ ಹೊಡೆದ್ಬಿಟ್ಟಿದ್ದೀನಿ.
2-2 ಸಾವಿರ ಬಂದ್ಬಿಟ್ಟೈತೆ ಸಚಿ. ನಾಳೆ ಟ್ರೈ ಮಾಡೋಣ ಬಿಡು ಸಚಿ, ನಾಳೆ ನೀನೇ ಫಸ್ಟ್ ಬರುವೆ.
ಏಯ್,
ಫಸ್ಟ್ ಪ್ರೈಸ್ ಬಂದಿರೋ ಏನಾದ್ರು ಗಿಫ್ಟ್ ಕೊಡಬೇಕು, ಪ್ರೈಸ್ ಕೊಡಬೇಕು.
ಯಾರು ನಮ್ಮಿಬ್ರು ಪಪ್ಪನು.
ಏಯ್, ಫಸ್ಟ್ ಪ್ರೈಸ್ ಬಂದಿರೋ ಪ್ರೈಸ್ ಕೊಡ್ಬೇಕು ಕೇಳು ಸಚಿ, ಪ್ರೈಸ್ ಕೊಡು. ನೀನು ಕನ್ನಡಕ ಕೊಟ್ಬಿಡು ಅವನಿಗೆ.
ಆಗಲ್ಲ.
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ ಏನೇನು ಮಾಡ್ಬೇಕ್ರಪ್ಪ?
ಲೈಕ್ ಮಾಡಿ, ಶಾಂತ ಮಾಡೋದು ತುಂಬಾ.
ಏ ಹರ್ಷ, ಏನೇನು ಮಾಡ್ಬೇಕು ಹರ್ಷ?
ನಂಗೆ ಗೊತ್ತಿಲ್ಲಪ್ಪ.
ಸಚಿ ಹೇಳ, ಸಚಿ ಹೇಳ್ಬೇಕೀಗ.
ನಂಗೂ ಗೊತ್ತಿಲ್ಲ.
ಈಗ ಪ್ರೈಸ್ ಕೊಡ್ಬೇಕು ನೀನು. ಸೋತಿರೋದು ನೀನು ಪ್ರೈಸ್ ಕೊಡಬೇಕು.
ನಂಗೆ ಗೊತ್ತಿಲ್ಲಪ್ಪ.
ಲೈಕ್ ಮಾಡಿ ಅಂತ ಹೇಳು.
ಅಯ್ಯ, ನಂಗೆ ಗೊತ್ತಿಲ್ಲ.
ಲೈಕ್ ಮಾಡಿ ಅಂತ ಹೇಳು ಅಷ್ಟೇ.
ಓಯ್,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ,
ನೀನೇನು ಮಾಡಿ ಅಂತೀಯಪ್ಪ?
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಆಟ ಮುಂದುವರಿಯುತ್ತದೆ.
ಹಾ, ನಾಳೆ ಆಟ.
ಏ, ಎಲ್ಲ ಪೇಪರ್ಗಳು ಥೂ, ಯಾರೋ ಕಳ್ಳನ ಪೇಪರ್ ತಿನ್ಕೊಬಿಟ್ಟವ್ರೆ ಸುತ್ತ ನಾಲ್ಕೆ ಇರೋದು ಇಲ್ಲೇ ಆಯ್ತಾ?
ನಾಳೆ ಆಟ ನಮಗೆ.